ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ದಂತೂ ರೂಟೀನ್ ಸ್ಟಾರ್ಟ್ ಆಗಿ ಮತ್ತು ಭಾಳ ತಾತ್ರಿ. ಇವಾಗ ನಾವು ವಿಡಿಯೋ ಸ್ಟಾರ್ಟಿಂಗ್ ಮಾಡಿದ್ವಿ. ನಾನು ಬಾಂಡೆ ಇಟ್ಟು ಬಂದೀನಿ ಹೊರಗೆ ತೊಳ್ಯಾಕ. ಹಾರಿಪ್ಪ, ನೀ ಏನು ಮಾಡತ್ತಿ ಕೆಲಸ?
ನಾನು ಸಾರದೆಲ್ಲ ಬಿಸಿ ಮಾಡತ್ತೀನಿ.
ಹೌದನ? ಚಹಾ ಕೊಟ್ಟಿದ್ದೆ ಬಾಬರಿಗೆ?
ಕೊಟ್ಟಿದ್ದೆ.
ಹೋಗಿ ರೇಷನ್ ತೊಗೊಂಡಾರ ನಮ್ಮ ಬಾಬಾ. ನೀವು ಬೆಳಿಗ್ಗೆ ಎದ್ದು ಬಂದ್ರಿ.
ಇವಾಗಿಲ್ಲ ನಾನು ಕೆರಗಸಲೆ ಮಾಡ್ಬೇಕಂತ ಹೇಳಿದ್ದೆ ರೀ, ಮತ್ತು ಸೋಸ್ಕೊಂತ ಕುಂದ್ರಬೇಕು. ಹಾಗಾಗಿ ಬದ್ನಿಕಾಯಿ ಪಲ್ಯ ಮಾಡತ್ತೀನಿ ರೀ. ಇಲ್ಲಿ ಎಣ್ಣೆ ಪಾಕಿಟ, ಹಾಲು, ಬಿಸ್ಕಿಟು, ಮ್ಯಾಗಿ ತೊಗೊಂಬಂದ್ರಿ ಮಮ್ಮಿ. ಮ್ಯಾಗಿ ಯಾಕೆ ತರಕ್ಕೆ ಹೋದಿ ಮಮ್ಮಿ?
ಹಾಂ, ಯಾರೋ ಒಬ್ರು ಹೇಳಿದ್ರು ಮ್ಯಾಗಿ ತೊಗೊಂಬ ಅಂತಂದು.
ಯಾರ?
ಯಾರೋ ಒಬ್ರು ಹೇಳಿದ್ರು ತಗೋ, ಅದಕ್ಕೆ ತೊಗೊಂಬಂದೆ.
ಹೌದಾ?
ಹಾಂ.
ಚಲೋ ಆತು ಬಿಡು.
ಯಾರು ಅನ್ನೋರು? ಈಗ ನೋಡಿ ಟೈಮ್ ಅಲ್ಲಿ ಹನ್ನೆರಡು ಗಂಟೆ ಆಯ್ತು. ಸ್ವಲ್ಪ ತಾಜ್ ನಗರಕ್ಕೆ ಹೋಗ್ಬೇಕು ನಾನು. ಇದೊಂದಿಷ್ಟು ಸಾರಿ ಅದು ಕೊಟ್ಟು ಬರ್ಬೇಕು. ಇದು ಪಿಕೋ ಪಾಲ್ ಮಾಡೋದೈತ್ರಿ. ಆಮೇಲೆ ಕಡೆ ಇದು ಬ್ಲೌಸು ಲೂಸ್ ಆಗೈತ್ರಿ, ಸ್ವಲ್ಪ ಫಿಟ್ಟಿಂಗ್ ಇಡಿಸ್ಬೇಕ್ರಿ. ಆಮೇಲೆ ಕಡೆ ಆರಿಪ ಒಂದು ಡ್ರೆಸ್ ಕೊಟ್ಟಾಳ್ರಿ, ಪ್ಲಾಜೋ ಪ್ಯಾಂಟನ್ನ ರೀಪ.
ಹಾಂ.
ಹ್ಞೂ, ಪ್ಲಾಜೋ ಪ್ಯಾಂಟ್. ಇವೆರಡು ಟಾಪ್ ಏನೋ ಹೊಲಿಬೇಕಾ ಅಥವಾ ಲಾಂಗ್ ಹೊಲಿಬೇಕಾ ಗೊತ್ತಿಲ್ಲ ರೀ. ಹೇಳ್ತಾಳ್ರಿ ಫೋನ್ ಮಾಡಿ ಈಕಿಗೆ, ಏನು ಯಾಕೆ ಹೊಲಿಸ್ಕೊಲಕ್ಕ, ಏನು ಯಾಕೆ ಬಿಟ್ಕೊಲಕ್ಕ. ಹೋಗಿ ಬರಲ್ಲ ನಾನು? ತಡಿವ, ಏನು ನಿಮ್ಮ ಅಪ್ಪ ಬಂದಿಲ್ಲ. ಇವಾಗ ನೋಡ್ರಿಪ್ಪ, ನಾವು ತಾಜ್ ನಗರಕ್ಕೆ ಎಂಟ್ರಿ ಕೊಟ್ಟಿವ್ರಿ.
ಮಾಡ್ತೀರಿ ರೀ, ಅವ್ರು ಕೊಟ್ಟಾಗ ಇಸ್ಕೋರಂತ್ರಿ. ಹಂಗ್ ಮಾಡ್ರಿ, ನಾನ್ ಆಕಿ ಕೊಡ್ಬೇಕಲ್ಲ ಅದಕ್ಕೆ.
ತಾಜ್ ನಗರದೊಳಗೆ ನಮ್ಮ ಅಪ್ಪನ ಮನಿಗೆ ಬಂದಿರಿ ನನಗೆ.
ಇದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಇದು ಮಾಡಿ ಕೊಟ್ಬಿಡ್ರಿ.
ಇವ್ರು ಏನೇನೋ ವ್ಯವಹಾರ ಮಾಡಾಕತ್ತಾರ ಅಂದ್ರ ಬಟ್ಟಿದ ವ್ಯವಹಾರ ಏನೋ ಮಾಡಾಕತ್ತಾರ್ರಿ.
ಈಗಿಲ್ಲ, ಆಮೇಲೆ ಕೊಡ್ರಿ.
ಹೊಲ್ಯದಲ್ರಿ, ಹೊಲ್ಯವು ಪಲ್ಯವು ಇರ್ತಾವಲ್ರಿ.
ಆಮೇಲೆ ಇಲ್ಲ, ಇನ್ನೊಂದ್ ಎರಡು ಮೂರು
ಎಲ್ಲಾರು ಈಗ ಹೊಲ್ಯದ ಆಗ್ಬಿಟ್ಟಾರ್ರಿ, ಏನು ಮಾಡೋಕ್ಕಾಗಂಗಿಲ್ಲ.
ಅದ್ರಾಗ ಇನ್ನೊಂದ್ ಎರಡು ಪಲ್ಯ ಇದ್ರೆ ತಗೊಂಡ್.
ನೋಡ್ರಿ, ನಮ್ಮ ಜೇರ ನೋಡ್ರಿ ಹೊಲ್ಯಾಕತ್ತಾಳ ಅರ್ಬಿನ. ಇವೇ ನೀವು?
ಬ್ಲೌಸ್ ಚಚ್ಚಿ. ಐದು ಅದ ನೋಡ್ರಿ ಅದ.
ಹ್ಞೂ, ನಾನು ಹೊಲಿಸ್ಕೊಂಡಿನಲ್ಲ ಇಂಥದ್ದೊಂದು, ಆದ್ರೆ ಈ ಥರ ಇಲ್ಲ ನಮ್ಮದು.
ಹೊಸದವಲ್ರಿ.
ಹಾಂ, ಚಂದ ನೋಡಿ. ಇವು ಹೊಲ್ಯಾವ ಈಗ? ಇವು ಏನು ಮರ ಅವ?
ಮಾರವು.
ಮರವನ ಅರಿವಿ?
ನಾವು ಮಾರವಲ್ಲ, ನಾವು ನಸರ್ನಪ್ಪಾರ.
ಹ್ಞೂ.
ಒಬ್ರು ಅಕ್ಕಾರ ಅದಾರ, ಟೀಚರ್ ಅದಾರ, ಅವ್ರು ಮಾರ್ತಾರ್ರಿ.
ಹಾಂ, ಹೌದನ?
ಹ್ಮ್ ಇಲ್ಲಿ ಬೇಕಂದಿದ್ರ ಓನ್ಯಾಗ ಆ ತೊಗೊಂಬಂದ ಅಪ್ಪ.
ಹ್ಞೂ, ಚಂದಲ್ಲ ಇವು?
ಮಸ್ತ್ ಅದಾವ್ರಿ.
ಚಂದಲ್ಲ ಇವು?
ಚಲೋ ಅದಾವ್ರಿ. ನೂರ ಐವತ್ತು ರೂಪಾಯಿ ಅಂತ ನೋಡ್ರಿ ಅವಕ್ಕ.
ಇವಕ್ಕೆ ನಾನು ಎಂಬತ್ತು ರೂಪಾಯಿ ಒಂದು ತೊಗೊಂಡಿದ್ನಿ.
ಇವನ ಏ ಹಾಂ,
ಹ್ಞೂ, ಅವಾಗ ನಂದೈತೆ ನೋಡಿ. ಇಲ್ಲಿವರೆಗೆ ತೋ ಇಟ್ಟು ಹೊಲ್ಸ್ಕೊಂಡಿಲ್ಲ ನಾನು. ಇಲ್ಲಿದು ಪಿಂಕ್ ಕಲರ್ ಸೀರೆ ಒಳಗೆ ಉಟ್ಕೊಂತಿರ್ತೀನಿ ನೋಡಿ, ನೀಲಿದು.
ಇದು ಕ್ವಾಲಿಟಿ ಬೇರೆ.
ಅವು ಕ್ವಾಲಿಟಿ ಸೇಮ್.
ಹಾಂ, ಅದಕ್ಕೆ ನೋಡಿದ ತಕ್ಷಣ ನಾನು ಅಂದೆ, ನಾ ಒಂದು ಹೊಲ್ಸ್ಕೊಂಡಿನಲ್ಲ ಎಂಥದ್ದು ಅಂತಂದು.
ಇದು ನೋಡಿ, ಸಾಡಿ ಒಳಗ್ ಬರ್ತಾವಲ್ಲ ಬಟ್ಟೆ ಆದ್ರಿ.
ಇದು ನೂರ ಐವತ್ತು ರೂಪಾಯಿ.
ಎಂಬತ್ತು ಮತ್ತೆ ದೇಡ್ನೂರು ರೂಪಾಯಿ ಅಂತಾರ್ರಿ.
ಹ್ಮ್
ಹ್ಞೂ
ಅಟ್ಟ ಅದ ಬಿಡ್ಲೇನದು ನಾವು ಮತ್ತೆ ತಗೊಂಡ್ ಮಾರೋರು
ಅಷ್ಟೇ ಅಂತ ನಾನು.
ತಗೊಂಡ್
ಹ್ಞೂ
ಈಗ
ಮಾರೋರಲ್ರಿ, ಮನಿಗ್ ಬಂದವ್ರ.
ಹ್ಞೂ
ಸಾಮಾನ್ಯ ರಂಡಿ.
ಬರೀ ಅವು.
ಚಂದ ಅದಾವ ಸೀರೆ.
ಹ್ಮ್.
ಸೀರೆನ ಮಾರವ ನಾವು.
ಸೀರೆ ಮರವು.
ಹ್ಞೂ, ಯಾವ್ದು ಇದು ಅಂತ ಚೆನ್ನಾಗೈತಲ್ಲ ಇದು.
ಇದು ಹೆಂಗೆ ಸೀರೆದು? ಚಂದ ಐತಲ್ಲ ನೋಡುವ, ಚಂದ ಇಲ್ಲ ಅಂತ ನೀನು.
ಹ್ಞೂ, ಯಾರ್ದು ಇದು?
ನಾನು ತಗೊಂಡೆ ನಾನು.
ಇದನ್ನ ಆಗ ಬೇಡ,
ಹ್ಮ್, ಯಾಕ ಚಂದ ಐತಂದ ಈಗಾರ ಯಾವ ಸಂಬಂಧ?
ಚಂದ ಐತ್ ಬಿಡು, ಆದ್ರೆ ಬೇಡ. ಅಲ್ಲ ಬೇಡ ಅಂದೇ ಮಾಡ್ತಿದ್ದೆ, ಮತ್ತೆ ಕಲರ್ ಗಿಲರ್ ಬೇರೆ ತಗೋ.
ಕಲರ್ ಅದಾವ, ಆ ಕಲರ್ ಇಲ್ಲ.
ಅಂದ್ರೆ ಅದು ಇದೈತಿ,
ಇದೇ ಅಲ್ಲೇ
ಹೊಳೆಯಂಗಿಲ್ಲ ಅದು ಸೀರೆ, ಮಬ್ಬೈತೆ ಅದು. ಹಾಂ, ಮಬ್ಬೈತೆ ಸೀರೆ ಅದು, ಹೊಳೆಯಲ್ಲ. ಅದಕ್ಕೆ ಅದಕ್ಕೆ ಬೇಡ ಅಂದೆ ನಾನು ಅಷ್ಟ, ಮತ್ತೇನಿಲ್ಲ.
ಸೈಲೆಂಟ್ ಕಲರ್
ಸೀರೆ ಎಲ್ಲ ಮೆತ್ತಗಿತ್ತ ಚಲೋ ಐತಿ. ಇವು ಮಾರವನವ ಈಗ.
ಏ ಅವ್ರ ಜಂಪರ್ ಇದು ಮಾಡ್ತೇನಂದ್ರ ತೊಗೊಂಬರ್ರಿ, ನಾವು ತೊಗೊಂತೇವೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವೇನ್ ಮಾರಾಕ್ ಕುಂತಿಲ್ಲ.
ಹ್ಞೂ ಇರ್ಲಿ ಬಿಡು, ಏನಾತ ಸೈಡ್ ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ನಮಗೊಂದು ಇದಲ್ಲನ, ಚಲೋ ಅಲ್ಲನ.
ಅರ್ಬಿದ ಎಲ್ಲಾರ ಮನ್ಯಾಗ ಕರ್ಕೊಂಡ್ ಬಂದ್ ಕುಂದ್ರಸ್ಕೋಬೇಕು ನೋಡು.
ಹ್ಞೂ ಹ್ಞೂ ಈಗ ಬಂದು ಹೋದ್ರಲ್ಲ ಅವ್ರು, ಏನು ತೊಗೊಂಡು ಹೋದ್ರ ಅವ್ರು?
ಕೆಲ್ಸ ಬಗ್ಸೆಲ್ಲ ಸೀರೆ ತಗೊಂಡ್ ಹೋದ್ರ ಅದನ್ನ ಅವ್ರು.
ಹೌದನ? ಹಾಂ ಹಾಂ. ಗಿಚ್ ಗಿಲ್ಗಿಲಿ ಅಂತ ಏನ ಕರೆ ಮಣಿ ಮಾಲೀಕ ಅಂತ ಹೇಳಕತ್ ನಮ್ಮ ನಜ್ಮಾ.
ಹಿಡ್ದವನ್ ಗಿಚ್ಚ ಗಿಲಿ ಇವ.
ಎಲ್ಲಿ? ಹ್ಞೂ, ಚೆನ್ನಾಗಲ್ಲ ಅವು ಪಿಂಕ್ ಕಲರ್.
ಹಿಂಗೈತ್ ನೋಡು. ಹ್ಮ್.
ಇವ ಏನು ನಾ ತೊಗೊಂತೀನಿ ಅಂತ ಹೇಳಿದೆನ ಮನೆಯವ್ರು ರೂಢ
ನಿನ್ ಕಡೆ ಜಗ್ಗದ ಬಿಡ ಪಿಂಕ್.
ಇಲ್ಲ, ಇದು ಅವ್ರ ಇಬ್ರು ಸಸ್ಯಾರ್ ತಗೊಂಡಾರ್ರಿ.
ಅಂತ ಬೇಕತ್ತ ಅಲ್ಲ, ನಾನು ತೊಗೊಂತೀನಿ ಅಂದಿಲ್ಲ, ಏನಿಲ್ಲ. ಬಂದ್ಲ ಇವು ಗಿಚ್ ಗಿಲ್ಗಿಲಿ, ಇವು ಕರೆ ಮಣಿ ಮಾಲೀಕ. ಹೌದಾ ಚಲೋ ಅದ ಅಂತ ನಾ ಅಂದ್ನಿ, ಹೋಗಿ ಹೋಗಿ ಮನ್ಯಾಗ ನೋಡುವ ಮೊದ್ಲು ಅಂತ.
ಚಾಚಿ, ಇದು ಅತ್ತಿಗೆ ರೀ, ಇದು ಅತ್ತಿಗೆ, ಇದು ಎರಡು ಸಸ್ತ್ಯಾರಿಗೆ.
ಹೌದನ?
ನಮ್ಮ ಫಾತಿಮಂಟಿಯರ್ದು ಇದು.
ಹ್ಞೂ ಹ್ಞೂ ಅವ್ರು ತೊಗೊಂಡಾರನ ಅವನ್ನ? ಹ್ಞೂ, ಇದು ಇದು ಚೆನ್ನಾಗಿ ನೋಡಿ, ಈ ಕಲರ್ ಮ್ಯಾಗ ಐತಲ್ಲ ಇದು.
ಹ್ಮ್.
ನವಿಲ್ ಕಲರ್ ಅದು.
ಹಾಂ, ಚೆನ್ನಾಗಿದೆ ನೋಡಿ ಕಲರ್. ನಮ್ಮ ಮಡಿ ಅದಾವಲ್ಲ, ಆ ಥರ ಕಲರ್ ಐತೆ ನೋಡೋದು.
ಹ್ಮ್,
ಈಗ ತೊಗೊಂಡ್ರೇನು ಬ್ಲೌಸ್ ನೀವು?
ಇಲ್ವಾ?
ಹ್ಞೂ, ನೂ ದೇಡ್ನೂರು ರೂಪಾಯಿ ಅಂದ್ರೆ ದುಬಾರಿ ಆಕ್ಕವು.
ನಮ್ಮ ಸಿ
ಸಸ್ತಾ ಆದ್ರೆ ಏನಾರ ಮಾಡ್ಬೋದು ಅವನ್ನ. ಚಂದ ಅದಾವು ಡಿಸೈನ್ ಜನ.
ಏನ್ ಮಾಡಕ್ ಬರಂಗಿಲ್ರಿ, ಬೇಕಾದ್ರೆ ತಗೋಬೇಕು, ಸಾಕಾರ ಬಿಡು.
ಬೇಕಾದ್ರೆ ಸಾಕಾದ್ ಬಿಡ್ಬೇಕು ನೀವು. ಬೇಕಾದ್ರೆ ತಗೋ, ಸಾಕಾದ್ರ ಬಿಡು.
ಏನ್ರ ಮಾಡಕ್ ಬರ್ಬೋದು ಅನ್ನಕತ್ತಿರಲ್ರಿ.
ಏನಾರು ಮಾಡಕ್ ಬರೋದಿಲ್ಲ.
ಏನಾರ ಮಾಡಕ್ ಬರ್ಬೋದು ಅಂದ್ರೆ ತೊಗೋಬೋದು ಅಂತ ಹೇಳ್ದ ಅರ್ಥ ಅದ.
ಹಂಗ
ಒಂದೆಲ್ಲಾ ಸೀರೆ ಒಳಗೂ ಮ್ಯಾಚ್ ಆಗುವಂಥದ್ದು ಬೇಕಂದ್ರೆ ಏನಾರ ತೊಗೋಬೋದು ಅಂತ
ಮಾತಾಡೋದ್ರೊಳಗ ಮೀನಿಂಗ್ ಇರ್ಬೇಕು ಮಾತಾಡೋದ್ರೊಳಗ.
ಸೀರೆ ಒಳಗ ನಿಮ್ಮಂತವ್ರಿಗೆ ಸೀರೆ ಒಳಗ ಕೊಟ್ಟು ಬಿಟ್ಟಿರ್ತಾನ.
ಕೊಟ್ಬಿಟ್ಟಿರ್ತಾರೆ ಬಿಡು. ನಾವು ದಪ್ಪ ಆಗಿವಲ್ಲ ಈಗ,
ನೇವ ಸೀರೆ ನೇವ ಕೊಟ್ಟು ಬಿಟ್ಟಿರ್ತಾನ.
ಏನ ಬಾಳ ದಪ್ಪಾಗಿ ಕದ ಕಿತ್ತ ಹಚ್ಬೇಕು ನಿನಗ ಅದನ್ನ.
ನಾವು ಸ್ವಲ್ಪ ದಪ್ಪ ಆಗಿವಲ್ಲ.
ಬಂದ್ ಮಾಡ ವಿಡಿಯೋ ಬಂದ್ ಮಾಡೋದನ್ನ.
ನಮ್ಮ ಅಕ್ಕನ ಸೈಡ್ ಹೊಡ್ಯಾಕತ್ತೀನಿ, ನಮ್ಮ ಅಕ್ಕನ ಸೈಡ್, ನಮ್ಮ ಅಕ್ಕನ ಸೈಡ್ ಹೊಡ್ಯಾಕತ್ತೀನಿಲ್ಲ ನಾನು. ಹೇಳ ನೀನು, ನಮ್ಮ ಫ್ರೆಂಡ್ಸ್ಗೆ ಎಲ್ಲ ಗೊತ್ತಾಗ್ಬೇಕು, ಬಂದ್ ಮಾಡಂತ ಹೇಳ್ಬಾರ್ದ.
ವಿಡಿಯೋ ಬಂದ್ ಮಾಡ.
ಹೇಳ್ತಿರ್ಬೇಕು ಹಂಗ ಚಕ್ಡಿ ಹೊಡಿತಿರ್ಬೇಕು.
ಇಲ್ಲ, ನಿನಗೆ ಹಿಂದ ಬೈಯಾಕ.
ಬೇಯಕನ ನೀವು ನೋಡಿದ್ರೆ ನಮ್ಮ ಮಕ್ಳು ನಮ್ಮ ಮಕ್ಳು ಅಂತ ಇಷ್ಟು ಮಾಡ್ತಿರ್ತೀರಿ, ನಿಮ್ಮ ಮಕ್ಳು ಏನ್ರಿ ಬೇಯಕತ್ತಾರ ಅಂತಾರೆ. ಹೇಳ್ತಾ ಹೇಳ ಹೇಳ, ಏನಾಗಂಗಿಲ್ಲ.
ನೋಡ್ರಿ ಫ್ರೆಂಡ್ಸ್, ನಾವ್ ಯಾರಿಗಿ ಬೈಯೋದಿಲ್ರಿ, ನಾವ್ ಎಲ್ಲಾರ್ಗಿ ಒಂದ್ ಸಲ ನೋಡ್ತೇವ್ರಿ.
ಹ್ಞೂ,
ನಮ್
ಇವತ್ತಿನ ಟೈಟಲ್ ನೋಡ್ಯಾಳ್ರಿ ಈಕಿ.
ಏನ ನೋಡಿಲ್ಲ ಅವನ, ನೋಡಿಲ್ಲ ನೋಡಿಲ್ಲ
ಇವತ್ತಿನ ವಿಡಿಯೋ ಟೈಟಲ್ ನೋಡ್ಯಾಳ್ರಿ, ಅದಕ್ಕೆ ಹೇಳಕತ್ತಾಳ್ರಿ ನಾವು ಎಲ್ಲರಿಗೂ ಒಂದ ಅಂತೀವ್ರಿ ಅಂತಂದು.
ನಾ ಏನ್ ನೋಡಿಲ್ಲ ಚಾಚಿ, ಎಲ್ಲಿ ಏನೂ ನೋಡಿಲ್ಲ.
ನೋಡಿಲ್ಲನ?
ನಾವ್ ನಿಮ್ ವಿಡಿಯೋ ನೋಡಂಗಿಲ್ಲ.
ನೋಡ್ಬೇಡ,
ಸುಮ್ನ ಸಬ್ಸ್ಕ್ರೈಬರ್ ಲೈಕ್ ಮಾಡಿರ್ತೇವೆ, ನಡ್ರಿ ನೀವು ಅಂತೇಳಿ,
ನಮ್ದಿದ್ದ ನಿಮ್ಗೆ ಏನು ಸಿಗ್ಬೇಕು ಸಿಕ್ತು, ಕುಂದ್ರಿ ನೀವೇನು ಅಂದ್ಬಿಡದನ.
ನಡಿ ಅಂತೇಳಿ.
ಹಾಂ, ಚಲೋ ಬಿಡುವ.
ಹೇಳಮ್ಮ.
ಹಾಂ ಚಾಚಿ.
ಹಾಂ, ಸ್ವಲ್ಪ ಕಡಿಮೆ ಮಾಡ್ತಾರಂತ ರೇಟ್, ಹೆಚ್ಚು ಕಡಿಮೆ ಆಕೈತೆ ರೇಟ್ ಮಾಡ್ತಾರಂತ.
ರೇಟ್ ಹೆಚ್ಚು ಕಡಿಮೆ ಮಾಡ್ತಾರೆ
ಹ್ಞೂ, ಅವ್ರದ್ದು ಅಡ್ರೆಸ್?
ಅವರು. ನಮ್ಮ ಇವ್ರು ಸುಮನ್ ಚಚಿ ಅವ್ರ ಮೊನ್ನೆ ಹೋಗಿದ್ರಲ್ಲ, ಸಾವಿತ್ರಿ ಟೀಚರ್, ಅವ್ರ ಮನ್ಯಾಗ ಇದು ತೋರ್ ನೂರು ಇದು ನೂರ ಐವತ್ತ.
ಹಾಂ ಹಾಂ ಹಾಂ, ಅವ್ರ ಮನೆಯೊಳಗನ. ಹಾಂ ಹಾಂ ಹಾಂ
ನಾನು ಭಾಳ ಇದು ಮಾಡೇನ ಅಂತ ಹೇಳಿ ನೂರು ರೂಪಾಯಿ ಮಾಡ್ಯಾರ ನನಗೆ ಒಂದಕ್ಕೆ.
ಹಾಂ, ನೂರು ರೂಪಾಯಿ ಮಾಡಿದ್ರ ಅಷ್ಟಕ್ಕಲ್ಲನ?
ಅಷ್ಟಕ್ಕಲ್ಲ, ಅವ್ರಲ್ಲ ಅವ್ರು ತಂದು ಮಾರೋರಲ್ಲ, ಒಂದ ಕೊಡ್ತೇನಿ ಮತ್ತೆ ಯಾರು ಹೇಳ್ಬೇಡ ಅಂತಂದಾರ.
ಹೌದಾ? ಹಾಂ ಹಾಂ ಹಾಂ, ಹೇಳ್ಬೇಡ ಅಂದು ಇಷ್ಟೆಲ್ಲ ಹೇಳಾಕತ್ತೀರನ ಇಲ್ಲಿ ನೋಡ್ರಿ. ಈಗ ಬಂದ್ಬಿಡ್ರಿ, ಯಾರ್ಯಾರು ಬೇಕಂತ ಹೇಳಿದ್ರಿ. ಎಲ್ಲಿ ರಾಜು ಬಾಜು ಇದ್ದವ್ರು ಇದ್ನಂದ್ರ ನೂರು ರೂಪಾಯಿ ಕೊಡಕತ್ತಾರಂತ ನೋಡ್ರಿ.
ನೂರ ಐವತ್ತು ರೀಪ. ನೀವೇನ ಪಾಪ ಅವ್ರ ಪಾಪ ಬಿಸ್ನೆಸ್ ಹಾಳು ಮಾಡಿದ್ರಿ.
ಇದು ಸೀರೆ ಹಂಗ ಸುಮ್ಮನೆ ತೊಗೊಂಬಂದ್ರಿ ಇದನ್ನ? ಏನು ತೊಗೊಂಡಾಳ ನಜ್ಮಾ ಅಪ್ಪ?
ನಜ್ಮಪ್ಪ ಚಾಯ್ಸ್ ಮಾಡಿ ತೊಗೊಂಬಂದಿದ್ರ, ಆದ್ರ ಆಕಿ ಕಲರ್ ಸೆಟ್ ಆಗಂಗಿಲ್ಲ ಅಂತ ಅನ್ನತ್ತಾರ ಎಲ್ಲಾರು.
ಹ್ಞೂ, ಸೆಟ್ ಆಗಂಗಿಲ್ಲ ಅದು ಕಲ. ನಾನು ಹೇಳಿಲ್ಲ ಬೇಡಮ್ಮ ಅಂತಂದು.
ಅದಕ್ಕೆ ಅದಾವ ಬಿಡ, ಭಾಳ ಅದಾವಲ್ಲಿ,
ಹ್ಞೂ,
अच्छा आता क्या?
ಅವನ್ನ ತೊಗೊಂಬರ್ತೇನೆ ಅಲ್ವಾ.
ತೊಗೊಂತೀರಪ್ಪ ನೀವು? ತೊಗೊಂತಿಂದ್ರಲ್ಲ ಅಲ್ಲ, ಇದನ್ನ ಜಂಪರ್ ತೊಗೊಂತಿಂದ್ರಲ್ಲ,
ನಮ್ಮವ್ವ ತಗೊಂತಾಳೆ, ಇವನ್ ಇದನ್ನ ತಗೊಂತಾನೆ ಅಂದ್ಲ, ಪಿಂಕ್ ಏನೋ ತಗೊಂತಾನೆ ಅಂದಿಲ್ಲ.
ಯಾವುದು? ಹೌದನಾ? ಏನು ನಾಷ್ಟ ಮಾಡೋದ ನೀವು?
ನಾವು ಅಷ್ಟ ಮಾಡಿದ್ವಿ ಚಚಿ.
ಮಾಡಿದ್ರೆ ಮತ್ತು ಪೂರಿ ಮಾಡಿ ಬರ್ರಿ ಅನ್ನೋದ್ರೊಳಗೆ ನಾನು ನಾಷ್ಟ ಏನು ಮಾಡೇ ಇಲ್ಲ ಅಲ್ಲಿ, ಹಂಗೆ ಬಂದೀನಿ. ಅದಕ್ಕೆ ನಾನು ಸುಮ್ಮನೆ ಬಂದೈತ್ರಿ ಈಗ ನಾಷ್ಟ ಇಲ್ಲಿ ನಮ್ಮದು. ಹ್ಞೂ, ಹೆಸ್ರಿನ ನಾಷ್ಟ ಮಾಡಿದೆ?
ನಾಷ್ಟ ಆಯ್ತು, ನಾಷ್ಟ ಹನ್ನೆರಡು ಒಂದ್ ಗಂಟೆ ಊಟ ಈಗ.
ಹೌದನ? ನಂದು ಈಗ ನಾಷ್ಟ ನೋಡುವ. ನೀವು ಉಂಡ್ರಿ ಅಪ್ಪ?
ನಾ ನಾ ಡಯಟ್ ಮಾಡತ್ತೇನವ, ನಂದು ಊಟ ಆತೀಗ.
ಸ್ವಲ್ಪ ತಿಂದಿರ್ಬೇಕಂತೇನೆ, ಹೌದಿಲ್ಲ? ಒಂದು ನಾಲ್ಕ ಪುರಿ.
पीठ उसमें रखना
ಪುರಿ ಏನ್ ತಿಂದಿಲ್ಲ, ಒಂದ
ಹಾಂ,
उसमें उसमें डाले ए उसमें डाल
ಇಡ್ಲಿ ತಿಂದೇನಿ.
ನೀನಾರು ತಿಂದಿಲ್ಲ ಮೀನಾ ನಿನ್ನೆ?
ತಿಂದೆ ರೀ, ಮಸ್ತಾಗಿತ್ತು ಮೀನಾ ತಿಂದೆ.
ಚಲೋ ಆಗಿದ್ವಿಲ್ಲ?
ಆದ್ರೆ ಇವ್ರು ಲೇಟಾಗಿ ಬಂದ್ರ, ರಾತ್ರಿ ಹನ್ನೆರಡು ಆಗಿತ್ತು
ಹಾಂ, ಅವ್ರು ತಿನ್ಲಿಲ್ಲ, ಚಲೋ ಆತು ಬಿಡ್ರಿ.
ತಗೋರಿ, ಚಂದ ಕಂಡೆ ನೀವೇನ್ ಬೆಳಗದಿರ. ಮೂರ್ ತಗೊಂಡ್ಬಿಡ್ ಚಾಚಿ, ಹಚ್ಚಿ ಮೂರ್ ತಗೊಂಡ್ಬಿಡ್ರಿ, ಚಂದ ಕಾಣ್ತಾವ.
ಯಾವ ರೇಂಜ್ನ್ಯಾಗ ಬೀಳಗದೀನಿ. ಹ್ಞೂ, ಏ ವಾ, ಸುಮ್ ಕುಂದ್ರ ಬಾಯ್ ಮುಚ್ಕೊಂಡು. ನನ್ವೆಲ್ಲ ಜಂಪರ್ ಇರ್ತಾವು, ಅದು ಒಂದು ಅಂತ ಕಲರ್ ಸೀರೆ ಐತಿ, ಅದ್ರ ಬ್ಲೌಸ್ ಕೆಡ್ಸಿ ನಾನು.
ಕೆಡ್ಸೇ ಬಿಟ್ಟೆ ಅದನ್ನ.
ಹ್ಞೂ, ಅದಕ್ಕೆ ಅದು ಬೇಕು. ಇಲ್ಲಿ ನೋಡ್ರಿಪ್ಪ, ನಾನು ನಮ್ಮ ಮತ್ತೆ ನಮ್ಮ ಆಶಾ ಅಪ್ಪರ ಮನೆಗೆ ಬಂದೆ ರೀ. ಅಲ್ಲಿ ನಾಷ್ಟ ಮಾಡಿದ್ರಿ, ಚಹಾ ಕುಡಿದ್ರಲ್ಲಿ ಅಲ್ಲಿ ಬಾ ಅಂತಂದೆ. ಇಲ್ಲಿ ಸಣ್ಣ ಬಿಡೋಲ್ಲ ಹಂಗಾರ ಅಲ್ಲಿ ನಾಷ್ಟ ಮಾಡಿ ಇಲ್ಲಿ ಚಹಾ ಕುಡಿ ಅಂತ ಅಂತ ಚಹಾ ಕಿಡಾಕತ್ತಂತ್ರಿ. ಕುಡ್ದಾತ್ರ ಆಕೆ.
ಐತ್ರಿ ಚಾ.
ಹಾಂ ರೀ ಅಪ್ಪ, ಹಾಂ ರೀ.
ಐತಿ ಚಾ ಐತಿ.
ಇವ್ರು ಏನು ಮಾಡಕತ್ತಾರಿ ಅಮ್ಮ?
ಅವ್ರು ಪಂಡಿತಗಳು ಏನ್ ಮಾಡತ್ತಾರ ನೋಡ್ರಿ ಇಬ್ರು.
ಏನದು ಮೆಹಂದಿ?
ಮೆಹಂದಿ ಕುಂತ್ಕೊಂಡಾಳ್ರಿ ಮೆಹಂದಿ.
ಹಾಂ, ಶಾಲಿಗೆ ಹೋಗಿ ಬಂದ್ರಿಪ್ಪ.
ಹ್ಮ್.
ಹ್ಞೂ, ಈಕೇನು ಬ್ಯಾಗ್ ತೊಗೊಂಡೋಗಿ ಒಳಗಿಡಕತ್ತಾನ್ರಿ?
ಆಕೆ ಬ್ಯಾಗ್ ಏನಾರ ಮಾಡ್ತಾಳ ನೋಡ್ರಿ.
ನಿಮ್ಮ ದಾದಿದಲ್ವ ಅದು? ನಮ್ದು, ನಿಮ್ಮ ದಾದಿ ಮಂದಲ್ಲ ಅದ, ನಮ್ಮ ಬ್ಯಾಗ್ ಅದ. ಆಗುಂಡ ನೆಗಡಿಗೈತ್ರ ನೀರು ಅದು ಚೇಂಜ್ ಮತ್ತು ಇದು ಇದು ಕ್ಲೈಮೇಟ್ ಚೇಂಜ್ ಆತಲ್ರಿ ಅಪ್ಪ ಇದು.
ನೆಗಡಿ ಆಗ್ಬಿಟ್ಟೈತ್ರಿಪ್ಪ. ನೆಗಡಿ ಆಗ್ಬಿಟ್ಟೈತಿ ಒಂದ್ ಮೂಗು ಗಟ್ಟೆ. ಹೌದ್ರಿ, ಅದ್ರಾಗ ಈಗ ಥಂಡಿ ಬಿಟ್ಟೈತಲ್ಲ,
ಹ್ಞೂ, ಇದು ಹವಾಮಾನ ಚೇಂಜ್ ಆದಂಗೆಲ್ಲ ಮತ್ತು ಹಂಗಾರಿಪ್ಪ.
ಹವಾಮಾನ ಚೇಂಜ್ ಆತು ಈಗ.
ಹೋಗ್ಯಾರಿ ಶಾಲಿಗೆ?
ಹ್ಞೂ ರೀ, ಹೋಗ್ಯಾರ ಹೋಗ್ಯಾರ್ರಿ.
ಹಾಂ, ಚಲೋ ಆತು ಬಿಡ್ರಿ.
ಇದು ಯಾರ್ದ್ರಿ?
ಇದು ಆರಿಪ್ ಅಂದ್ ನೋಡ್ರಿ, ಹೊಲಿಬೇಕಂತ್ರ ಅದನ್ನ.
ಅರಿಪ ಅಂದ ಯಾವಾಗಿಂದ ಇದು ಕಟ್ ಪೀಸ್?
ಹ್ಞೂ, ಅಯ್ಯವ್ವ, ಅವಾಗ ಯಾವಾಗ ಹೋಗಿ ತೊಗೊಂಬಂದು ಅವು ಇದು ಕೊಟ್ಟಿವಲ್ಲ ಹೊಲ್ಯಾಕ, ಅದ್ರ ಜೋಡಿನ ತೊಗೊಂಬಂದ್ವ ಇವು.
ಹೌದನ್ರಿ?
ಹಾಂ, ಅವಾಗ ತೊಗೊಂಬಂದಿದ್ವ ಇವು. ಟಾಪ್ ಹೊಲಿಯನ್ ಎರಡು, ಅದು ಪ್ಲಾಜೋ ಪ್ಯಾಂಟ್ ಹೊಲಿ ಅಂದವಳ್ರಿ ಈಕಿ.
ಎರಡು ಟಾಪ್ ಎರಡು ಒಂದು ಪ್ಲಾಜೋ ಪ್ಯಾಂಟ್ ಇವ್ರಿಗೆ ಎರಡು ಹಾಕು ಅಂತ.
ಒಂದು ಹಾಂ ಆಕತಿ ಏನೋ ಅಂತಂದು ನಾನು ಅದ್ರಾಗ ಲಾಂಗ್ ಆಕತಿ ಸುಮ್ಮ ಹೊಲ್ಕೊಂಬಿಡುವ ಅಂತ ಹೇಳಿದೆ ಆಕಿಗೆ, ಹೌದಿಲ್ರಿ?
ಹೌದು,
ಮತ್ತು ನೋಡ್ರಿ ಏನು ಹೇಳ್ತಾನೆ ಆಕಿ.
ಇದಕ್ಕೆ ಲೈನಿಂಗ್ ಅರ್ಬಿ ಬೇಕು ಒಳಗೆ.
ಹ್ಞೂ ಹೇಳಿ ನೋಡ್ರಿ ನಸ್ರಿನ ನಾನು ಆಕಿಗೆ ಏನು ಬೇಕು ನೋಡೋ ಸನಾಗ ಕೊಡೋ ಅವನ್ನ ಲೈನಿಂಗ್ ಬಟ್ಟೆ ಅಂತಂದೆಲ್ಲ.
ಹ್ಞೂ ಹ್ಞೂ
ಹ್ಞೂ ಅಂದಾಳ್ರಿ.
ಏ ಹಾ ಸಪ್ರತಿ ಮಹಾ ಸಪ್ ಸಪ್ ಸಪ್ರತಿ ಸಪ್ರತಿ
ಆಕಿ ಕುರಾನ್ ಓದಾಕತ್ತ ಈಗ ಸುಳ್ಸಾಕತ್ ಬಿಟ್ಟವಳ್ರಿ.
ನೋಡ್ರಿ ಈಗ ಆಕೆ ಹೋಗ ಅಂತ ಒಳಗಲ್ಲೇ.
ಹ್ಞೂ
ಏ ಅಲ್ಲಿ ನೋಡು ಚಿಲ್ಕ ಅಂತ ನೋಡಕಿ ಇರುವ ಆಮ
ತಡ್ ತಡ್ರಿ ಏನು ಮಾಡ್ತಾಳೆ ನೋಡೋಣ ನಾವು.
ಚಿಲ್ಕ ಹಾಕಿ ಅಲ್ಲಿ ನೋಡ್ರಿಪ್ಪ ಆಕಿ ಅಯ್ಯೋ ಅಯ್ಯೋ ಜಗ್ ಊಟಾಡ್ದಾಳ್ರಿ.
ನಜ್ಮಾನ್ಕಿನ ಬಲ ಉಡಾಳದವಳ್ರಿ ಈಕಿ.
ಸುನೇನ ಅಂತಾರೆ ಹಿಂಗ ಹಿಂಗ ದುಗಿಸ್ತಾಳ ಸುನೇನ ಹಿಂಗ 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 ಮಾಡ್ತಾಳ, ಹೊಡಿತಾಳ.
ಸುನ್ಯಾನ ಈಕಿಗ್ರಿ ಸೋನುಗ್ರಿ. ಹಾಂ ಡಾಕೋಗಿ ಬಿಡ್ರಿ ಹಂಗಾರ.
ಏ ಇರುವ
ಮತ್ತು ನಿಮ್ಮ ಮೊಮ್ಮಕ್ಕಳ್ರಿ ನಿಮ್ಮ ಹಂಗೆ ಇರ್ತಾರೆ ತಗರಿ ಅವರು.
ಹ್ಞೂ ನಮ್ಮಂಗ ಅದಾರ ಅವ್ರು.
ಹ್ಞೂ ನೋಡ್ರಿಪ್ಪ, ಹ್ಞೂ ಕಾಲೇಜ್ಗೆ ಹೋಗಿ ಬಂದೆ ಸುಲ್ತಾನ?
ಏ
ಹಾಂ ಹೋಗೋಣ.
ನೋಡ್ರಿಪ್ಪ ನಮ್ಮ ಸುಲ್ತಾನ ಊಟ ಮಾಡಿ ಹೋಗಿ ಮಾಮಿ ಅಂತಂತಾರೆ. ನಿಮ್ಮ ಅವ್ವ ಕರಿಲೇ ನೋಡು ಸುಲ್ತಾನ, ಊಟ ಮಾಡಿ ಬರ್ರಿ ಅಂತ ಹೇಳಂದು
ಹೇ
ಅವ್ರವ ಬಿಡಂಗಿಲ್ಲ, ಅವ್ನ್ ಗೊತ್ತೈತ್ರಿ, ಅವ್ರವ ಬಿಡಂಗಿಲ್ಲ ಅಂತ ಹೇಳಿ.
ನೋಡ್ರಿ. ಅವ್ರ ಬಿಡಂಗಿಲ್ಲ ಅಂತ ಗೊತ್ತೈತ್ರಿ ಅವಂಗ.
ತಿನ್ನೋ ಮಾಮಿ.
ವಲ್ಲಿಪ್ಪ ಅಲ್ಲಿ ಹೋಗಿ ಪುರಿ ತಿಂದು ಬಂದೆ.
ಹಾಂ, ಪುರಿ ನೋಡಿ ಹೆಂಗಲ್ಲ ಯಾರು ತೊಗೊಂಬಂದಿದ್ದೆ?
ಹ್ಞೂ ನಿಮ್ಮಮ್ಮನ ಮಾಡಿದ್ದದು ಇವತ್ತೆಲ್ಲರೂ ಪುರಿ ಮಾಡ್ಯಾರ ಅವ್ರು ಮಾತಾಡ್ಕ್ಯಂದ.
ಹ್ಞೂ ಹಾಂ ಹಾಂ
ಹ್ಞೂ ಅಲ್ಲಿ ನಾ ಆ ಕಡೆ ಮನ್ಯಾಗ ಪುರಿನ ಇದ್ವು, ಅಲ್ಲೇ ತಿಂದು ಬಂದೆ ನಾನು.
ಹ್ಞೂ.
ಏ ಮೂರ್ನಿಕ್ ಗಾನ ಲಗ ಫಿರ್ ಮೋರ್ನಿಕ್ ಗಾನ ಲಗ.
ಹಾಂ ಊಟ ಮಾಡಕತ್ತರಿ ಇವ್ರು ಪಂಡಿತ್ರ. ಮುಗೀತು ಮೊಹಲ್ಯದ್ನಿಂದ?
ಹ್ಞೂ ಚಾಚಿ,
ಹಾಂ ಕುರಾನ್ ಓದ್ಬೇಕನಿ ನೀವು?
ಹ್ಞೂ ಓದ್ಬೇಕ್ರಿ, ನಮಾಜ್ ಮಾಡ್ಬೇಕಾ, ಇನ್ನು ಟೈಮ್ ಐತಿ.
ಹ್ಞೂ ಹಾಂ ಹಾಂ ಹ್ಞೂ ಆರಿಫ ನೀವು ಜಳಕ ಮಾಡಿ ಕುರಾನ್ ಓದ್ತೀನಮ್ಮ ಅಂತಂದ್ಲಾಕಿನ.
ಈಕಿ ಅಳಾಕತ್ತಳ ಮೊದ್ಲೆ ಅಂದನ.
ಹ್ಞೂ ಆಕಿದು ಓದೋದೈತಲ್ಲ. ಆ ಅರ್ಶಿಯ ನಿನ್ನೆ ಮುಗಿಸ್ಬಿಟ್ಲಾಕಿ ತಂದು ತಾನು. ಆಕಿಗೆ ಎಷ್ಟು ಹೇಳಿದ್ಲು ನಸ್ರಿನಪ್ಪ ಅಷ್ಟು ಮುಗಿಸಿದ್ಲಾಕಿ. ಮತ್ತೆ ಎಕ್ಸ್ಟ್ರಾ ಇವತ್ತು ಬಂದು ಓದ್ತೀನಿ ಅಂದ ಆಕಿ ಶಾಲಿದ್ದ ಬಂದು ಓದ್ವಾ ಅಂತ ಹೇಳೈತಿ.
ನಿನ್ನೆ ಹ್ಮ್ ಎಲ್ಲಾರು ಕೊಟ್ಟಾರಿ ಹಂಚಿ.
ಹಾಂ ಹಾಂ ಆಯ್ತು ಬಿಡ. ಮತ್ತು ಇವತ್ತು ನಲ್ವತ್ತು ದಿನ ರೀಪ ನಮ್ಮ ಇವರು ಸಣ್ಣ ಮಾವರ್ದ್ರಿ, ಹಾಗಾಗಿ ಕುರಾನ್ ಓದೋದ್ರಿ ಈಗ ಎಲ್ಲರೂ ಕೂಡಿ ಒಂದು ಕುರಾನ್ ಮುಗಿಸ್ಬೇಕು ಈಗ ಪೂರ ಇವರು.
ಹ್ಮ್
ಏನು ನೋಡಕತ್ತಾಳ ಆಕಿ?
ಆಕಿ ಏನ ಮೊಬೈಲ್ನಾಗ ಹಂಗ
ಇದು ಪಾಪ ಸುಮ್ಮನೆ ಕೊಂತಿಕ್ಕಿ ಕೈಗಿದ್ರ ಹಾಕಿ ಬಿಡ್ತದ್ಲ,
ಹೊಡಿತಾಳ್ರಿ ಆಕಿ ಡುಮ್ಮಿ.
ಹೊಡಿತಾಳ. ಹೌದು. ನಮ್ಮ ಅಪ್ಪ ಅನ್ನ ಹಾಕೊಂಬಂದ್ರಲ್ಲ. ಇದೇನು ಚಿಕನ್ ಪಲ್ಯನ ತಗೋ ಜೇರ್ ನೀನು.
ಹ್ಮ್ ಅಯ್ಯೋ ನಿನ್ನೆ ಅದ್ರ ಸ್ಮೆಲ್ಲಿಗೆ ಚಚಿ ನಮ್ಮ ಮನ್ಯಾನ ಹುಡುಗರೆಲ್ಲರೂ ಓಡ್ ಬಂದಾರೆ.
ಓಡ್ ಬಂದ್ರ ನೀವು ಬಂದ್ಬೇಕು ಮೊದಲು, ನೀವು ಬರ್ಬೇಕೆ ಮತ್ತು ಬಾಜು ಎದಕ್ಕೆ ಬಂದ್ರಿ ಪುಪ್ಪನಿಲ್ಲಿ?
ನಾನು ನಾವು ಬಂದಿದ್ವಿ. ಇಲ್ಲ ಇಲ್ಲ ನಾವು ಬಂದಿದ್ವಿ, ಏನೋ ಸ್ಮೆಲ್ ಬರತೈತಿ ಒಲಿ ತುಂಬಾ ಅಂತಂದ.
ನೀವೇ ಬೈದ್ರನ? ಆಪ ನೀವು ನಮ್ಮ ಮಕ್ಕಳನ್ನ ಕರೆಕ್ಟಾಗಿ ನೋಡ್ಕ್ಯಾರಿಪ್ಪ.
ಓ ಈಗ ಬರ್ಲಿಲ್ರಿಪ್ಪ ಉಣ್ಣಾಕ ಬೈಟ್ ಮಾತ್ರ ಬೋಲತ್ರಿ
ಹಾಂ ಯಾಕಂತ ಹೇಳಿದ್ರ ನಿಮ್ಮನ್ನ ತೊಗೊಂಬಂದು ಇಟ್ಕೊಳದ ಅದಕ್ಕೆ ರೀ, ನಮ್ಮ ಮಕ್ಕಳನ್ನ ಮರಿನ ನೋಡ್ಲಿ ಅಂತಂದ್ರೆ ಆಜು ಬಾಜು ಆಜು.
ಹೌದನ್ರಿ ಅಯ್ಯೋ ನಮ್ ನೋಡ್ಲಿಲ್ಲ ತನ್ನ ಮೊಮ್ಮಕ್ಕಳರ ನೋಡಬೇಕಲ್ಲ ಆಕಿ ಕರೀಶ್ ಅವ್ರನ್ನ ಉಣಿಸ್ ಕಳಿಸ್ತಾ.
ಹೌದು, ಇವಂತ ಎರಡು ಇಲ್ಲೇ ಇರ್ತಾವ ಬಿಡು ಪಾಪ.
ಹ್ಮ್ ಏ ಮೂರು ಮಂದಿ ಇಲ್ಲೇ ಚಚ್ಚಿ.
ಹಾಂ ಇಲ್ಲೇ ಇರ್ತಾರ.
ಸಿಮ್ಮು ಬಂದ್ ಸಿಮ್ಮುನು ಇಲ್ಲೇ ಉಂಡ್ ಬಂದಿರ್ತಾಳ.
ಹಾಂ ಪಪ್ಪಂದ ಗುಣ ದೊಡ್ಡದೈತೆ.
ಮತ್ ರೆಸಿಪಿ ಚಾನಲ್ ಅದಕ್ಕ ನಡ್ಯಾತೈತ್ರಿ.
ಹಾಂ
ರೆಸಿಪಿ ಚಾನಲ್ ದಿನ ಒಂದೊಂದ್ ಹೆಂಗ್ ಮಾಡ್ತಾರ ಅವ್ರು, ಅದ್ ಖಾಲಿ ಆದ್ಮೇಲೆ ಇನ್ನೊಂದ್ ಮಾಡ್ಬೇಕು.
ಹೌದು ಹೌದು. ತೊಗೊಂಬರ್ಯಪ್ಪ ನೀವು. ಇನ್ನೂ ಇಟ್ರಿ ಅವ್ನ ಮೀನಾನ?
ಉಂಡೇಲ್ ನಾವು.
ಹಾಂ
ಹ್ಮ್ ನೀನ್ ಚಿಕನ್ ಮಾಡಿದ್ವಲ್ಲ.
ನೀನ್ ಚಿಕನ್
ಹೌದನ್ರಿ, ಚಲೋ ಆತು ಬಿಡ್ರಿಪ್ಪ. ಇಲ್ಲಿ ನೆಕ್ಸ್ಟ್ ನಮ್ಮ ಹೆಸ್ರಿನ ಮನೆ ರೀ. ಯಾಕಂದ್ರೆ ಈಗ ನಮ್ಮ ಮನೆಯವ್ರು ಬರ್ತಾರೆ, ಬಂದವ್ರು ಹೋಗ್ಬೇಕಾ, ಏನು ಮಾಡಾಕೈತಂತ ಬಂದೆ.
ಕುಂದ್ರ ಚಾಚೆ, ಕುಂದ್ರ ಚಪಾತಿ ನಾವು.
ಹೋಗ್ತೀನಿಮ್ಮ, ಬರ್ತಾರೆ ಚಾಚ. ಯವ್ವ ಒಲ್ಲೆ ಇವ ನಾನು ಏನು ಹೊಟ್ಟೆ ಏನದು?
ಹ್ಞೂ ಕನ್ನಂಬಾಡಿ ಕಟ್ಟಿ ಕುಂದ್ರ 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 ಹೋಗ.
ಹಾಂ, ಆಗಂಗಿಲ್ಲ.
ಇದನ್ ಮಾಡ
ಏನು ತೋರಿಸಿದ್ದಿ ನಿನ್ನೆ ವಿಡಿಯೋ ಕಾಲಿಂಗ್ನಾಗ ತೋರಿಸಿದ್ದೆಲ್ಲ ಇವನ?
ಡ್ರೆಸ್ ರಿಪ್ಪ ತಗೊಂಬಂದಿದ್ ನೋಡು.
ಇವ ಹೌದಿಲ್ಲ, ನೀನು ತೋರಿಸಿದ್ದೆಲ್ಲ.
ಹಾಂ, ಹೆಂಗದ ನೋಡಿ ಚಾಚೆ, ಕೈ ಹಿಟ್ಟಾಗ್ಯಾವ ನೋಡಿ ನೀನ.
ಹಾಂ ಹಾಂ, ನೋಡ್ತೀನಿ ತಡಿ. ನೀನು ತೋರಿಸಿದ್ರಿ ಇವು ಹೌದನ?
ಹ್ಞೂ ಸೀರೆ ತೊಗೊಂಡೇವು ನಾವು.
ಹ್ಞೂ, ಈ ಥರ ಇದ್ದು ನಾ ಇದ್ರ ತೊಗೊಂಬಂದಿನ ಲಿಂಗ ಅದವಲ್ಲಮ್ಮ ಅವು. ನನ್ನ ಒಂದು ಇದು ಚಾಕ್ಲೇಟ್ ಇದು ಅದು ಉಡ್ತಿನ ಕೆಂಪದದು ಇಂಥದ್ರೊಳಗೆ ಅದಾವು.
ಹ್ಞೂ ಹ್ಞೂ ಎಷ್ಟು ಕೊಟ್ರಿ ಅದಕ್ಕೆ?
ನಾನು ಕೊಟ್ಟಿದ್ದು ಮುನ್ನೂರ ತೊಂಬತ್ತು ರೂಪಾಯಿನ ಕೊಟ್ಟಿಮ್ಮ.
ಹೌದು, ಇವು ಐದುನೂರು ರೂಪಾಯಿ.
ಹ್ಞೂ, ಇವ ಐದುನೂರು ರೂಪಾಯಿನಾ? ಸೇಲ್ ಅಲ್ಲ ಅದು, ನಾ ತೊಗೊಂಬಂದಿದ್ದು ಸೇಲ್ ಒಳಗೆ ತೊಗೊಂಬಂದಿದ್ದು.
ಹ್ಞೂ ಇವು ಐದುನೂರು ರೂಪಾಯಿ.
ಇದ ಸೇಮ್ ದಡಿ ನೋಡಿದ್ರೆ ಗೊತ್ತಾತು ನನಗೆ, ಹಿಂಗೈತೆ ದಡಿ, ಸೇಮ್ ದಡಿ.
ಹ್ಞೂ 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 ಹೆಂಗದ ಕಲರು?
ಹ್ಞೂ, ಚೈ ಚೆನ್ನಾಗಿದಾವ. ಇದು ಒಂದು ಹೌದನ?
ಹ್ಞೂ
ಇದು ಒಂದು ಮತ್ತೆ ಬೇರೆ ಐತಿದು ಅದಿಲ್ಲ.
ಹ್ಞೂ ಅನ್ನೋದು ಐತಲ್ಲ.
ಹ್ಞೂ, ಯಾವಾಗ ಹೊಡೆದಳೆ ಈಕಿ ಸೀರಿನ?
ಏ ಬೇಕ್ರಿ,
ಸೀರೆಯಾರ ಕಲರ್ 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 ಮಸ್ತ್ ತೊಗೊಂತಾಳ್ರಿ. ಅದು ಬಿಡೋದು ಯಾವಾಗ ಏನವನ. ಈಗ ನೋಡ್ರಿ, ಮೂರು ವರ್ಷದ ಸೀರೆ ಅಂತವು ಒಂದು ಹದಿನೈದು ಸೀರೆ ಇಟ್ಟ ಅಂತ ಬ್ಲೌಸ್ ಹೊಲ್ಕೊಳಕ. ಇವು ಚಂದ ಅದ, ಇವು ಚಂದ, ಇದು ಮಸ್ತ್ ಐತಿ.
ಚಂದ ಅದ ಡ್ರೆಸ್, ಚಂದ ಅದ.
ನಾವು ತೆಗೆ ಹಿಡಿಲಿ.
ಹ್ಞೂ ಏನು ಹಿಡಿಬೇಕು?
ಹ್ಞೂ, ದಾರದ ಬರಕೈತೆ ನೋಡಿದಲ್ಲ, ಹೌದಿಲ್ಲ?
ಇದು ಎಂಬ್ರಾಯ್ಡ್ರಿ ವರ್ಕ್. ಹ್ಞೂ ಚಂದ ಐತಲ್ಲ.
ಹ್ಞೂ, ಚೆನ್ನಾಗಿ ನೋಡಿ ನೋಡ್ರಿಪ್ಪ, ಮಸ್ತ್ ಅದ, ಚಂದ ಕಾಣಿಸ್ದೋಳೆ ಹೆಸರು ನಿಂಗೆ.
ಹ್ಞೂ
ಹಳದಿದ್ದು ಇದು. ಹಾಂ, ನಿನ್ನೆ ನೋಡಿದ್ದು ವಿಡಿಯೋ ಕಾಲಿಂಗ್ ಮಾಡ್ದೆ ನೋಡಿ ನಾನು ಇವನ್ನ.
ಹ್ಞೂ
ಓಡ್ನಿ ದೊಡ್ಡ ದೊಡ್ಡ ಇರ್ತಾವಲ್ಲ, ಕಾಟನ್ ಚೆನ್ನಾಗಿದೆ ನೋಡಿ.
ಒಡ್ನಿ ದೊಡ್ಡದವ್ರು ಅವಷ್ಟು ಹೊಲೆವ ಅವು.
ಯಾವಾಗ ಹೊಲಿಬೇಕು ಅವನ?
ಇವ ಹೊಲ್ಯಾಕ ಕುಂತೇವ ಅವನು.
ಹ್ಞೂ, ನೋಡಿ ಅವನು ತಗೊಂತಾಳ ತಗೊಂತಾಳ ತಗೊಂತ. ಈ ಇದು ಚೆನ್ನಾಗಿದೆ ನೋಡ ಸರ್ ಕಲರ್.
ಹ್ಞೂ ಇದು ನಿಮ್ಮ ಕಡೆ ಇಲ್ರಿ ಅಂತದು?
ಅದೈತಲ್ಲ, ಸೇಮ್ ಐತಿ ಇದು.
ಹ್ಞೂ
ನಿನ್ ಹೀಗೆ ಹೂವು ಹಿಂಗೆ ಬಂದೈತಿ, ನಂದು ರೌಂಡ್ ಬಂದೈತಿ.
ರೌಂಡ್ ಬಂದೈತನ ಅದು ಇದ್ರ ಅಂಗಡಿಯಾಗ್ರಿಪ್ಪ.
ಹಾಂ, ಯಾವ್ದು? ತೆಗ್ಗಿನ ಅಂಗಡ್ಯಾಗ ನಾನು ಅಲ್ಲೇ ತೊಗೊಂಡಿದ್ದು.
ಹ್ಞೂ
ತೆಗ್ಗಿನ ಅಂಗಡಿ ತೊಗೊಂಡಿದ್ದು. ಇಷ್ಟು ಹೌದನ ಈಗ ಏನೈತೆ ತೆಗ್ಗಿನ ಅಂಗಡಿ ನಮ್ಗದು.
ಅದ್ರ ಹೆಸರು ಏನಾಯ್ತೋ ಏನು, ಆ ತೆಗ್ಗನ ಅಂಗಡಿ ಅಂತ.
ತೆಗ್ಗಿನ ಅಂಗಡಿ ತೆಗ್ಗಿನ ಅಂಗಡಿ ಅಂತಂದು ಹೇಳ್ತಾರೆ.
ಇಷ್ಟು ಹೊಲಿಬೇಕು ಅವನ್ನ.
ಯಾವಾಗ ಹೊಲಿತಿ ನೋಡ್ಬಾ. ನೋಡ್ರಿಪ್ಪ, ಇಷ್ಟ ಅರಿವಿ.
ಹೊಲಿಯತ್ತೀವಿ ಹೊಲಿಯತ್ತೀವಿ ಜಯರಾನು ನಾನು ಸೇರಿ.
ಓಪ್ನಿಂಗ್ ಯಾವಾಗ ಅಂತ ಕೇಳ್ತಾರ. ಇದ್ರಾಗ ಮಾಡಾಕೈತ್ರಿ ನೀವು ಅಕ್ಟೋಬರ್ ತಿಂಗಳದಾಗ ನಸ್ರಾಕಂದ ಓಪ್ನಿಂಗ್ ಯಾವಾಗ ರೀ ಮನಿದ ಅಂತ.
ಕೊಡವಲ್ರ ನಮ್ಮ ಕೈಯಾಗ. ಟೈಲ್ಸ್ನವ್ರು ಇನ್ನೂ ಇದನ್ ಮಾಡತ್ರ ಪಾಲಿಶ್ ಎಲ್ಲ ಇದನ್ ಮಾಡಿ ಫೈನಲ್ಗೆ ಒಂದ್ ಎಂಟು ದಿನ ಮುಂಚೆನೇ ಹೇಳ್ತೇವಿ ಅಂತೇಳಿ ಇದು ಮಾಡೇವಿ.
ಹ್ಞೂ
ಈಗ
ಹಾಂ ಹಾಂ, ಆಗ್ಲಿ ಅಲ್ಲಿ ಮತ್ತೆಲ್ಲ ಆಗ್ಬೇಕಲ್ಲಮ್ಮ ಅದು.
ಪೇಂಟ್ ಮಾಡತ್ತಾರ ಅವ್ರು, ಪಾಲಿಶ್ ಮಾಡೋರು ಮ್ಯಾಲಿನ ಮನಿಗೆ ಪಾಲಿಶ್ ಮಾಡತ್ತಾರ.
ಹಾಂ ಹ್ಞೂ,
ಈಗ ಕೆಳಗಿನ ಮನೆ ಪೇಂಟ್ ಆಗತೈತಿ.
ಆಗ್ಲಿ ಆಗಲಿ, ಎಲ್ಲ ಕ್ಲೀನ್ ಆಗ್ಲಿ ಅದು.
ಇನ್ನೂ ಒಂದು ಹದಿನೈದು ದಿನ,
ಹೋಗ್ಲಿ ಬಿಡು, ಮುಂದಿನ ತಿಂಗಳು ಬೀಳೈತೆ ತಗೋದು, ಡಿಸೆಂಬರ್ಗೆ ಬೀಳೈತಿ.
ಮುಂದಿನ ತಿಂಗಳ Christmas day.
ಹಾಂ, ಎಲ್ಲ ಹೊಸ ವರ್ಷ ಗಿಸ ವರ್ಷ ಎಲ್ಲ ಕೂಡ ಒಮ್ಮಕ್ಳು ಆಗ್ಬಿಡ್ತಾವ ನಮ್ದು, ಹೌದಿಲ್ಲ?
ಎಲ್ಲ ಹ್ಞೂ ಹಂಗಾಗತ್ತೆ. ಹೊಸ ವರ್ಷಕ್ಕೆ ಅಲ್ಲೇ ಮಾಡೋದು ನೋಡಿ.
ಹಾಂ, ಚಲೋ ಆಕೈತೆ ಬಿಡ ಯವ್ವ. ನಮಗೆಲ್ಲರೂ ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮ.
ನಿಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲಾರ್ಗು ಒಮ್ಮಕ್ಲೆ ಹೇಳ್ತೇವೆ ತಗೋ,
ಹ್ಞೂ, ಹೇಳ್ಬೇಕು, ಅದಕ್ಕೆ ಕೇಳಾಕತ್ತೀನಿ ನಾನು.
ಎಲ್ಲ ಸೇರಿ ಒಮ್ಮೆ ಹೇಳ್ತೇವಂತ, ಹೌದಿಲ್ಲ?
ಹ್ಞೂ, ಮೊನ್ನೆ ಇದಕ್ಕೆ ಹೋಗಿದ್ದು ಎಂಜಾಯ್ ಮಾಡಿದ್ವಲ್ಲ ಫುಲ್, ಹೌದಿಲ್ಲ?
ಏ ಭಾರಿ ಅದು ಟ್ರಿಪ್. ಎಲ್ಲಾರು ಸೇರಿ ಹೋದ್ರೆ ಟ್ರಿಪ್ಪ ಬೇರೆ, ಒಬ್ಬೊಬ್ರು ಹೋದ್ರೆ ಚಂದ ಅನ್ಸಂಗಿಲ್ಲ.
ಮತ್ತು ಚಂದ ಅನ್ಸಂಗಿಲ್ಲ ಬಿಡ ಅದು.
ಎಲ್ಲಾರು ಸೇರಿ ಹೋಗ್ಬೇಕು.
ಹ್ಞೂ, ಹೊಕ್ಕಿನ ಚಾಚಾ ಬರ್ತಾರೆ ಈಗ.
ಕುಂದ್ರಿ ಹೋಗ ಕುಂದ್ರ, ಏನು ಹೋಗ್ತಿ?
ಚಪಾತಿನೂ
ಏಯ್ ಒಲ್ವ, ನಾನು ಕುಂದ್ರ ಇನ್ನೂ ಒಂದು ಐದು ನಿಮಿಷ ಕುಂದ್ರ ತಿನ್ಬೇಕಂದ್ರೆ ಅದು ಊಟ ಮಾಡಕ್ಕೊಲೆ. ಹ್ಞೂ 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 ಬಾಯ್ ಬಾಯ್ ಹೆಸ್ರನ್ನ ಬಂದ್ರೆ ಚಾಚ.
ನಾವೇನು ಕುಂದ್ರಿ ಹೋಗಂತ್ರಿ.
ಏ ಸುಮ್ ಕುಂದ್ರ.
ನೀ ನೋಡಿದ್ರಲ್ಲೆಲ್ಲ ನಮ್ಗೆ ತಿನ್ನಕ್ಕೆಲ್ಲ ಬಡ್ದಾಡ್ತಿ, ನಮ್ಮ ಮನ್ಯಾಗ ತಿನ್ನಂಗಿಲ್ಲ ನೀನು.
ಇಲ್ಲ ಇಲ್ಲ, ಊಟ ಮಾಡಿದೆ ಅಲ್ಲಿ ಪಪ್ಪು ಮನೆಗೆ ಊಟ ಮಾಡಿದ್ನಮ್ಮ.
ಆಯ್ತು ಹೋಗ್ಬರ್ರಿ.
ಹಾಂ ಹೋಗ್ಬರ್ತೀನಿ ತಗೋ. ಹಾಂ
ನೆಕ್ಸ್ಟ್ ಟೈಮ್ ಖಾಲಿ ಹೊಟ್ಟಿ ತುಂಬ.
ಹಾಂ ಖಾಲಿ ಹೊಟ್ಟೆ ಇಟ್ಕೊಂಬತ್ತು ನೋಡ್ರಿ ಬಂದ್ರ ಅದೇನ. ಈಗ ಮನೆಗೆ ಬಂದೀವ್ರಿ ನಾವು. ಬಂದು ಚಾಪ ಕುಡ್ದ್ವಿ. ಮತ್ತು ಇಲ್ಲಿ ಒಮ್ಮೆ ಟೈಮ್ ಐದು ಗಂಟೆ ಆಗಿ ಬಂತು. ಅಂಗಡಿಗೆ ಹೋಗೋ ಟೈಮ್ ಆತ್ರಿ ಈಗಾಗಲೇ. ಕುರಾನ್ ಓದಿದೆಮ್ಮ ನೀನು?
ಹಾಂ, ಓದೇನಿ.
ಅವರು ಎಲ್ಲರೂ ಕುರಾನ್ ಓದ್ಕೊಂತನ ಕುಂತಾರ ಮಲ್ಲಿ.
ಓದ್ಕೊಂತ ಕುಂತಾರ.
ಹಾಂ
ನಾನು ಎರಡೂವರೆ, ಎರಡು ಮೂರು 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 ಖುರಾನ್ ಓದಿ ಈಗ ನಾಲ್ಕನೇ ಅರ್ಧ ಮಾಡೀನಿ, ಇನ್ನೊಂದು
ಹೌದನ?
ಹಲೋ, ಫೋನ್
ಹ್ಞೂ
ಅರ್ಧ ಐತಿ.
ಬಂದಿತ್ತ, ಅದಕ್ಕೆ ಸಲುವಾಗಿ ಹಚ್ಚಿದ್ದೀರಿ.
ಹ್ಞೂ ಹ್ಞೂ
ನಾನಿಲ್ಲೇ ಸಾರು ಮಾಡಿದೆ ರೀ. ಇದು ಡಬ್ರಿ ಇದು ಕಿರಕ್ಸಲ್ಲಿ ಪಲ್ಯ ಮಾಡೋಕೆ ಕಾಯ್ಕಿಟ್ಟೀನಿ. ಆಮೇಲೆ ಸ್ವಲ್ಪ ಸಾರು ಇತ್ತು, ಬಿಸಿ ಮಾಡಿದೆ. ಇಲ್ಲಿ ಮಮ್ಮಿ ಸೋಸ್ ಕೊಟ್ಟಿದ್ರಿ ಕಿರಕ್ಸಲಿ, ಹಾಗಾಗಿ ನೀರ್ದೊಳಗೆ ನೆನೆಸಾಕಿಟ್ಟೇನಿ ರೀ. ಅಂದ್ರೆ ಉಸುಗು ಉಸುಗಿರ್ತೈತಲ್ಲ, ಎಲ್ಲ ಹೋಗ್ಲಿ ಕೆಳಗೆ ಅಂತ ಹೇಳಿ ಅಷ್ಟೆ. ಇಲ್ಲಿ ಮಮ್ಮಿ ಕಾಲಿನ ಎಕ್ಸಸೈಸ್ ಮಾಡ್ಕ ಮಾಡತ್ತಾರಿ.
ಸ್ವಲ್ಪ ಹಗರ ಅನ್ಸೈತಿಮ್ಮ.
ಮಾಡ್ಕೋಬೇಕೇನು ಬ್ಯಾ ನೋಡುದು.
ಏಯ್ ಮಾಡ್ಕೊಂತ ಯಾರು ಡಾಕ್ಟ್ರ್ ಯಾರಮ್ಮ ಮಾಡ್ರಿ ಅಂತ ಹೇಳಿ ಎಕ್ಸಸೈಸ್. ಮತ್ತು ಇನ್ನೂ ಇದು ಬಾಟ್ಲಿ ಒಳಗೆ ಬಿಸಿನೀರು ಹಾಕಿ ಬಿಸಿನೀರು ಹಾಕಿ ಬಿಸಿನೀರು ಇದ್ರ ಮೇಲೆ ಕಾಲು ಇಡ್ರಿ ಅಂತ ಯಾರು ಇದು ಮಾಡ್ರಿ ಅಂತ ಯಾರು ಎಕ್ಸಸೈಸ್ ಮಾಡ್ರಿ.
ಹ್ಞೂ, ಅದನ್ನ ಮಾಡ್ಬೇಕು ನೀನು.
ಹ್ಞೂ ಬಿಸಿ ಮಾಡ್ಬೇಕಂತ ನೀರು ಬಿಸಿ ಮಾಡಿ ಬಾಟ್ಲಿ ಒಳಗೆ ಹಾಕ್ಕೊಂಡು ಮಾಡ್ರಿ ಅಂತಲೂ ಹೇಳ್ಯಾರ, ಅದನ್ನೂ ಹೇಳ್ಯಾರ.
ಹ್ಞೂ,
ಮತ್ತು ಇಟ್ಟಂಗಿನ ಹಚ್ಕೊಳಕತ್ತೀನಿ. ಹ್ಞೂ ಇಲ್ಲವ ಇವ ಹೋಗಿಲ್ಲ ದವಾಖಾನೆ ಹೋಗಿ
ದವಾಖಾನಿಗೆ ಹೋಗಿಲ್ಲ ಮತ್ತೆ? ಗುಳ್ಗೆ ಖಾಲಿ ಆಗಿದಾವ, ಮತ್ತೆ ಹೋಗ್ಬೇಕಿಲ್ಲ.
ಹೆದರಿಕೆ ಬರತ್ತಿ. ಅಯ್ಯೋ ಹೋಗ್ಬಿಡತ್ತ.
ಅಂಗಡಿಗೆ ಹೊಂಟಿ ಮಮ್ಮಿ?
ಹ್ಞೂ ಅಂಗಡಿ ಹೋಗ್ತಾರೆ. ಟೊಮೆಟೊ ಹಣ್ಣು ಆಗ್ಯಾವ ಅಂದಲ್ವಾ, ಅದಕ್ಕೆ ತೊಗೊಂಬರ್ತೀನಿ.
ಹ್ಞೂ, ಅಂದ ಐತಿ.
ಒಂದೈತೆ ಅದು, ಒಂದನ ಚಲೋ ಇದ್ಲ ಚೆಲ್ಲಿದೆ ನಾನು
ಸಬ್ಬಸ್ಗೆ ಇದು ಇದ್ರ ತೊಗೊಂಬಮ್ಮಿ ಅಂತಿ.
ತೊಗೊಂಬರ್ಲೆ ಹೋಗತ್ತಂತೆ.
ಊಟ ಮಾಡಿದ್ದಿ ಮಮ್ಮಿ?
ಒಗ್ಗರಣೆ ರೊಟ್ಟಿ ಒಗ್ಗರಣೆ ರೊಟ್ಟಿ ತಿಂದೆಮ್ಮ ನಾನು.
ಹ್ಞೂ, ಹೌದಾ?
ಹ್ಞೂ
ಮತ್ತು ಇನ್ಸ್ಟಾಗ್ರಾಮ್ದೊಳಗೆ ಒಬ್ರು ಮೆಸೇಜ್ ಮಾಡಿದ್ರ ಮಮ್ಮಿ, ನಮ್ಮದು ಇದು ಐತ್ರಿ ಕನ್ನಡ ಚಾನಲ್ ಬ್ಲಾಗ್ ಐತಿ ನಮ್ಮದು, ಪ್ಲೀಸ್ ಸಪೋರ್ಟ್ ಮಾಡಿರಿ, ಅದ್ರಲ್ಲಿಂತ್ರ ಒಂದು ನಾಲ್ಕು ದುಡ್ಡು ಬಂತಂದ್ರೆ ನಮಗೂ ಹೆಲ್ಪ್ ಆಕೈತಿ ಅಂತ ಹೇಳಿ ಬಿಟ್ಟಿದ್ದಾರೆ ಅವ್ರು.
ಹ್ಞೂ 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 ಹ್ಞೂ
ಅವ್ರದ್ದೇನ ಚಂದನ ಕನ್ನಡ ಡೈಲಿ ವ್ಲಾಗ್ಸ್ ಅಂತ ಹೇಳಿ.
ಹೌದಾ?
ಹ್ಞೂ.
ನೋಡ್ರಿಪ್ಪ, ಅವ್ರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.